ನಮಸ್ತೆ ಫ್ರೆಂಡ್ಸ್, ನಮ್ಮ Ammana aduge ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ಫ್ರೆಂಡ್ಸ್, ಇವತ್ತಿನ ನಮ್ಮ ಸ್ಪೆಷಲ್ ನಾವಿಲ್ಲಿ ಬೆಲ್ಲದ ಪಾನಕವನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೇವೆ. ಬನ್ನಿ ಇದನ್ನು ಹೇಗೆ ಮಾಡೋದೆಂದು ನೋಡುವ. ಹಾಗೆ ಇದರ ಇಂಗ್ರೀಡಿಯೆಂಟ್ಸನ್ನು ನಾನೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತಾ ಇದ್ದೇನೆ. ಹಾಗೆ ಫ್ರೆಂಡ್ಸ್, ನಾವು ಬಹಳ ದಿನಗಳ ನಂತರ ನಮ್ಮ ಯೂಟ್ಯೂಬ್ ಚಾನಲನ್ನು ಪುನಃ ಪ್ರಾರಂಭ ಮಾಡಿದ್ದೇವೆ. ಹಾಗೆ ನಮಗೆ ಎಲ್ಲ ಸಪೋರ್ಟ್, ಇಷ್ಟು ತನಕ ಸಪೋರ್ಟ್ ಕೊಟ್ಟ ಎಲ್ಲ ನಮ್ಮ ಸಬ್ಸ್ಕ್ರೈಬರಿಗೂ ತುಂಬ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನಮ್ಮ ಬಹಳ ಫ್ರೆಂಡ್ಸ್ ಹಾಗೂ ನಮ್ಮ ರಿಲೇಷನಲ್ಲಿ ಯಾಕೆ ನೀವು ಸ್ಟಾಪ್ ಮಾಡಿದ್ದೀರಿ, ಯಾಕೆ ಸ್ಟಾಪ್ ಮಾಡಿದ್ದೀರಿ, ಪುನಃ ಪ್ರಾರಂಭಿಸಿ ಅಂತ ಹೇಳಿದ ನಂತರ ನಾವು ಪುನಃ ಇದೊಂದು ಪ್ರಯತ್ನದಲ್ಲಿದ್ದೇವೆ. ಹಾಗೆ ಫ್ರೆಂಡ್ಸ್ ನೋಡಿ, ನಾವು ಗ್ಯಾಸ್ನ ಮೇಲೆ ಇಲ್ಲಿ 4 ಲೋಟ ನೀರಿಗೆ ನಾವೊಂದು ಮುಕ್ಕಾಲು ಭಾಗಷ್ಟು ಬೆಲ್ಲವನ್ನು ಪುಡಿ ಮಾಡಿ ಹಾಕಿದ್ದೇವೆ ಕರಗಿಸಲು. ಇದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿಯಾದ ನಂತರ ಇದಕ್ಕೆ ಬಾಕಿದು ನಾವು ಪದಾರ್ಥಗಳನ್ನು ಹಾಕುವಂಥದ್ದು. ನೋಡಿ ಫ್ರೆಂಡ್ಸ್, ಬಹಳ ರುಚಿಕರವಾದ ಪಾನಕ ಇದು. ನೀವು ಕುಡ್ದಿರ್ಬೋದು, ಬಹಳ ಜನಗಳು ಇದನ್ನು ಮಾಡ್ತಾ ಇರ್ಬೋದು ಮನೆಯಲ್ಲಿ, ಹಾಗೆ ದೇವಸ್ಥಾನಗಳಲ್ಲೆಲ್ಲ ಪಾನಕವನ್ನು ಕುಡ್ದಿರ್ಬೋದು. ಆದರೆ ನಾವು ಮನೆಯಲ್ಲಿ ಯಾವ ರೀತಿ ಮಾಡೋದೆಂದು ನಾನು ನಿಮಗೆ ತೋರಿಸ್ತಾ ಇದ್ದೆ. ನೋಡಿ, ಇದು ಸಾಧಾರಣ ಬೆಲ್ಲ ಎಲ್ಲ ಕರಗಿ ಆಗಿ ನೀರು ಬಿಸಿಯಾದ ನಂತರ ಇದಕ್ಕೆ ನಾವು ಒಳ್ಳೆ ಮೆಣಸು ಪೌಡ್ರು ಮತ್ತು ಶುಂಠಿ ಜಜ್ಜಿದಂಥದ್ದು, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ನಾವು ಏಲಕ್ಕಿ, ಇಡೀ ಏಲಕ್ಕಿಯನ್ನು ಪುಡಿ ಮಾಡಿ ಇಲ್ಲಿ ಹಾಕಿದ್ದೇವೆ. ಹಾಗೆ ಫ್ರೆಂಡ್ಸ್, ಇದು ಚೆನ್ನಾಗಿ ಇನ್ನು ಕುದಿಬೇಕು, ಬೇಯಬೇಕು. ಇದು ಸರಿಯಾಗಿ ಅದರ ಫ್ಲೇವರ್ಸ್ ಎಲ್ಲ ಉಂಟಲ್ವಾ, ಈ ಒಳ್ಳೆ ಮೆಣಸಿದು, ಉಪ್ಪು ಮತ್ತು ಏಲಕ್ಕಿ ಪುಡಿ ಮತ್ತು ಶುಂಠಿ ಜಜ್ಜಿದ ಅದರ ಎಲ್ಲ ರಸವು ಒಳ್ಳೆ ಇದಕ್ಕೆ ಮಿಶ್ರವಾಗಬೇಕು, ಅಂದರೆ ಚೆನ್ನಾಗಿ ಬೆರಿಬೇಕು ಇದಕ್ಕೆ. ಹಾಗೆ ಫ್ರೆಂಡ್ಸ್ ನೋಡಿ, ಇದು ನಾವು ಇಲ್ಲಿ ಬಿಸಿಯಾದ ಬೆಲ್ಲದ ಪಾನಕವನ್ನು ಮಾಡ್ತಾ ಇದ್ದೇವೆ. ಇದು ಆರೋಗ್ಯಕ್ಕೂ ಒಳ್ಳೆಯದೇ, ಯಾಕೆಂದರೆ ಇದರಲ್ಲಿ ಶುಂಠಿನೂ ಇದೆ, ಒಳ್ಳೆಮೆಣಸು ಇದೆ, ಏಲಕ್ಕಿಯೂ ಇದೆ, ಹಾಗೆ ಸ್ವಲ್ಪ ಉಪ್ಪೂ ಇದೆ ರುಚಿಗೆ. ಹಾಗೆ ಇಲ್ಲಿ ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ಇದು ಏನು ಗೊತ್ತಾ, ಈಗ ಶೀತ ಅಥವಾ ಕಫ ಗಟ್ಟಿರ್ತದೆ, ಆ ಟೈಮಿಗೂ ಇದನ್ನು ನಿಮಗೆ ಮನೆಯಲ್ಲಿ ಮಾಡಿ ಕುಡ್ಬೋದು. ಹಾಗೆ ನೋಡಿ, ಇವತ್ತು ರಾಮನವಮಿ, ರಾಮನವಮಿಗೆ ಇದು ಬಹಳ ಒಂದು ರಾಮನಿಗೆ ಪ್ರೀತಿಯಾದ ಒಂದು ಪಾನಕ. ಹಾಗೆ ಇದನ್ನು ತಣ್ಣದ ನೀರಲ್ಲೂ ಮಾಡ್ತಾರೆ, ನಾನಿಲ್ಲಿ ಕುದಿಸಿ ಮಾಡ್ತಾ ಇದ್ದೇವೆ ನಿಮಗೆ ತೋರಿಸಲಿಕ್ಕೆ. ಹಾಗೆ ನೋಡಿ, ಚೆನ್ನಾಗಿ ಬೆರ್ತಿದೆ ಎಲ್ಲ ಫ್ಲೇವರ್ಸ್ ಅದರಲ್ಲಿ ಘಮ ಘಮ ಅಂತ ಪರಿಮಳ, ಅದರ ಫ್ಲೇವರ್ ಇದು ಕುದಿಯುವಾಗನೇ ಇದು ಬರುವಾಗ ಪಾನಕದು ಕುಡಿಯುವ ಅಂತ ಆಗ್ತದೆ. ಹಾಗೆ ಲಾಸ್ಟಿಗೆ ಒಂದು ಸ್ವಲ್ಪ ಲೋ ಫ್ಲೇಮ್ ಮಾಡಿ ನಾವು ಲಿಂಬೆ ರಸವನ್ನು ಹಿಂಡಿ ಹಾಕಬೇಕು ಇದಕ್ಕೆ. ನೋಡಿ, ಈಗ ನಮ್ಮ ಪಾನಕ ತಯಾರಾಗಿದೆ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲನ್ನು ಇಷ್ಟರವರೆಗೆ ನೋಡಲಿಲ್ಲ, ಇದು ಈಗ ನಾವು ಯಾರು ನೋಡ್ತಾ ಇದ್ದೀರಿ ಅದನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಇವತ್ತು ಮಾಡಿದಂಥ ಪಾನಕ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಫ್ರೆಂಡ್ಸ್ ನೋಡಿ, ಇದು ಬಿಸಿ ಬಿಸಿಯಾದ ಪಾನಕವನ್ನು ನಾವು 2 ಗ್ಲಾಸಿಗೆ ಈಗ ಹಾಕ್ತಾ ಇದ್ದೇವೆ. ನೋಡಿ, ಬಹಳ ಟೇಸ್ಟಿಯಾಗಿರ್ತದೆ. ಇದನ್ನು ನಮಗೆ ಸ್ಟೋರ್ ಸಹ ಮಾಡ್ಬೋದು, ಯಾಕೆಂದರೆ ನಾವು ಕುದಿಸಿದ್ದೇವೆ ಇದನ್ನು. ಹಾಗೆ ಲಾಸ್ಟಿಗೆ ನಾವೇನು ಮಾಡಬೇಕಂದ್ರೆ, ಬೆಲ್ಲದ ಕೆಲವೊಮ್ಮೆ ಪುಡಿ ಇರುತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಬೇರೆ ಪಾತ್ರೆಗೆ ಗಾಳಿಸ್ಬೇಕಾಗ್ತದೆ. ಯಾಕೆಂದರೆ ಅದರ ಚೂರು ಚೂರನ್ನು ನಾವು ಕುಡಿಲಿಕ್ಕಾಗೋದಿಲ್ವಲ್ವ. ತಮ್ಮ ಕೆಲವೊಮ್ಮೆ ಬೆಲ್ಲದಲ್ಲಿ ಹೊಯ್ಗೆ ಥರ ಇರುತ್ತೆ. ಹಾಗೆ ಆ ಏಲಕ್ಕಿದು ಪುಡಿ ಅಥವಾ ಶುಂಠಿ ಜಜ್ಜಿದು ಅದನ್ನೆಲ್ಲ ಸೋಸಿ ತೆಗೆದು ನಾವು ಬೇರೆ ಲೋಟಕ್ಕೆ ಹಾಕ್ತಿದ್ದೇವೆ. ಹಾಗೆ ಇಲ್ಲಿ ಬಿಸಿಯಾಗಿ ಸಹ ಕುಡಿಬೋದು. ಆಗ ನೋಡಿ, ದೇವಸ್ಥಾನದಲ್ಲೆಲ್ಲ ನಾವು ಕುಡಿಯುವಾಗ ಎಕ್ಕದೆ ಅಂತ ಬರ್ತದೆ, ಹಿಕಪ್ಸ್ ಅಂತ ಹೇಳ್ತೇವೆ, ಅದನ್ನು ನಮಗೆ ನೆನಪಿಗೆ ಬರ್ತದೆ. ಹಾಗೆ ಚಿಲ್ಡ್ ಆಗಿ ಸಹ ಕುಡಿಬೋದು ಇದನ್ನು ಐಸ್ ಕ್ಯೂಬ್ಸ್ ಹಾಕಿ. ನೋಡಿ, ನಾವು ಬೇರೆ ಬೇರೆ ಗ್ಲಾಸಿಗೆ ಹಾಕಿ ಈಗ ನಾವು ಚಿಲ್ಡ್ ಆಗಿ ಐಸ್ ಕ್ಯೂಬ್ಸನ್ನು ಹಾಕ್ತಾ ಇದ್ದೇವೆ, ಕೋಲ್ಡ್ ಫ್ಲೇವರ್ ಕುಡಿಲಿಕ್ಕೋಸ್ಕರ. ಹಾಗೆ ಫ್ರೆಂಡ್ಸ್, ಈ ನಮ್ಮ ಪಾನಕವು ನಿಮಗೆ ಇಷ್ಟ ಆಗಿದ್ದರೆ ಒಮ್ಮೆ ನೀವು ಟ್ರೈ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಕೊಡ್ತಾ ಬನ್ನಿ. ಹಾಗೆ ಬಹಳ ರುಚಿಕರವಾದ ಬೆಲ್ಲದ ಪಾನಕವನ್ನು ನೀವು ತಯಾರು ಮಾಡಿ ನಮಗೆ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಫ್ರೆಂಡ್ಸ್. Thank you.